ನಮಸ್ತೆ ಎಲ್ಲರಿಗೂ. ಇವತ್ತು ನಾನು ಮಕ್ಕಳ ಬಗ್ಗೆ ಹೇಳ್ತಾ ಇದ್ದೀನಿ. ಯಾವ ರೀತಿಯ ಮಕ್ಕಳು ಅಂದರೆ, ಈಗ ಒಂದು ಮಗು ಇರೋ ಮನೆಯಲ್ಲಿ ಈ ಸಮಸ್ಯೆ ಸಾಮಾನ್ಯವಾಗಿ ಕಾಡಲ್ಲ. ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಮಕ್ಕಳಿರ್ತಾರಲ್ವ, ಆ ಮನೆಯಲ್ಲಿ ನಾವು ಒಂದನ್ನು ಯಾವಾಗಲೂ ಕೇಳ್ತಾ ಇರ್ತೀವಿ, ಒಂದು ಮಾತನ್ನು. ಯಾವುದದು ಮಾತು ಅಂದರೆ, ಈಗ ನೋಡಿ, ಒಂದು ಮಗು ಮನೇಲಿ ತಪ್ಪು ಮಾಡ್ತು ಅಂದರೆ ದೊಡ್ಡೋರಿಗೆ ಬೈತಾ ಇರ್ತಾರೆ, ದೊಡ್ಡ ಮಕ್ಕಳಿಗೆ. ಅದು ತಪ್ಪು ಅಂತ ಅಲ್ಲ, ಆದರೆ ಎಲ್ಲ ಟೈಮಲ್ಲೂ ಕೂಡ ಅದೇ ಮಗುಗೆ ಬೈದಾಗ ಯಾವ ರೀತಿಯೆಲ್ಲ ಪರಿಣಾಮಗಳು ಬೀರಬಹುದು? ಈಗ ಉದಾಹರಣೆಗೆ ಒಂದು ಈ ವರ್ಷ ಅಂದ್ಕೊಳ್ಳಿ, ಒಂದು ಉದಾಹರಣೆ ತಗೊಳ್ಳೋದಾದರೆ, ಆ ಮಗುವಿಗೆ, ಒಂದು ಚಿಕ್ಕ ಮಗುವಿಗೆ 3 ವರ್ಷ ಅಂದ್ಕೊಳ್ಳೋಣ, ಆ ದೊಡ್ಡ ಮಗುವಿಗೆ ಒಂದು 7 ವರ್ಷ ಅಂತ ಅಂದ್ಕೊಂಡಾಗ, ಕರೆಕ್ಟು, ಆ ದೊಡ್ಡ ಮಗುವಿಗೆ ಸ್ವಲ್ಪ ತಿಳುವಳಿಕೆ ಬಂದಿರುತ್ತೆ, ಹೇಳೋದೆಲ್ಲ ಗೊತ್ತಾಗುತ್ತೆ ಅಂತ ನಾವು ಎಲ್ಲರೂ ಕೂಡ ಭಾವಿಸ್ತೇವೆ. ಅದೇ ರೀತಿಯಾಗಿ ಒಂದು 5 ವರ್ಷ ಹೋದ ಮೇಲೂ ಕೂಡ ಆ ಚಿಕ್ಕ ಮಗು ಏನೇ ತಪ್ಪು ಮಾಡಿದಾಗ ನಾವು ಚಿಕ್ಕ ಮಗುವಿಗೆ ಬೈದೆ ದೊಡ್ಡ ಮಗುವಿಗೆ ಬೈದಾಗ ಪ್ರತಿ ಸಾರಿ ಕೂಡ ಇದೇ ರೀತಿ ರಿಪೀಟ್ ಆದಾಗ ದೊಡ್ಡ ಮಕ್ಕಳ ಮನಸ್ಸಿನ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತೆ. ಇದು ನನ್ನ ಪ್ರಕಾರ ತಪ್ಪು ಅನ್ನೋ ಒಂದು ಮನೋಭಾವನೆ. ಯಾಕೆ ಅಂದರೆ, ಈಗ ನಾವು ತಿಳಿದೊಂಥರ ಏನು ಮಾಡಬೇಕು? ಈಗ ನಾನು ಮಾಡಿಲ್ಲ ಅಂತಲ್ಲ, ಈ ತಪ್ಪನ್ನ ಖಂಡಿತ ಮಾಡಿದ್ದೀನಿ. ಸೊ ಅದು ನನಗೆ ತಪ್ಪು ಅಂತ ಮನವರಿಕೆ ಆದಾಗ ತಿದ್ಕೊಂಡಿದ್ದೀನಿ ಕೂಡ. ಚಿಕ್ಕ ಮಗು ತಪ್ಪು ಮಾಡಿದಾಗ ನೇರವಾಗಿ ನಿಂದು ತಪ್ಪು ಅಂತ ಹೇಳಿ ಅದನ್ನು ಸರಿಪಡಿಸಿದಾಗ ಆ ದೊಡ್ಡ ಮಗು ಕೂಡ ಹೌದು, ಆ ಮಗು ತಪ್ಪು ಮಾಡಿದಾಗ ಅವನಿಗೂ ಕೂಡ ತಪ್ಪು ಅಂತ ಹೇಳ್ತಾರೆ, ಅವಳಿಗೂ ಕೂಡ ತಪ್ಪು ಅಂತ ಹೇಳ್ತಾರೆ ನಮ್ಮ ತಂದೆ ತಾಯಿಗಳು ಅಥವಾ ಮನೆಯಲ್ಲಿ ಅನ್ನೋದು ಅವ್ರಿಗೆ ಮನದಟ್ಟಾಗುತ್ತೆ. ಆಮೇಲೆ ಹಾಗಂತ ನಾವು ದೊಡ್ಡ ಮಕ್ಕಳನ್ನು ಕೂಡ ಮೇಲಿಡೋದಲ್ಲ, ಅವರು ತಪ್ಪು ಮಾಡಿದಾಗ ನಿಂದು ತಪ್ಪು ಅಂತ ನೇರವಾಗಿ ಅವ್ರಿಗೆ ಹೇಳಬೇಕು. ಆಗ ಯಾವ ಮಕ್ಕಳಲ್ಲೂ ಕೂಡ ಭಿನ್ನಾಭಿಪ್ರಾಯಗಳು ಬರಲ್ಲ. ಪ್ರತಿ ಸಾರಿನೂ ಕೂಡ ಯಾರೇ ತಪ್ಪು ಮಾಡಿದ್ರೂ ನೀವು ದೊಡ್ಡೋರು ಸುಮ್ಮನಿರಿ, ನೀನು ದೊಡ್ಡೋಳು, ನೀನು ಸುಮ್ಮನಾಗು, ನಿನಗೆ ಗೊತ್ತಾಗುತ್ತೆ, ನೀನು ಸುಮ್ಮನಿರು ಅಂತ ನಾವು ಹೇಳ್ತಾ ಬಂದಾಗ ದೊಡ್ಡ ಮಕ್ಕಳಿಗೆ ಚಿಕ್ಕ ಮಕ್ಕಳ ಮೇಲೆ ಒಂದು ವಿರೋಧಿ ಮನೋಭಾವನೆ ಬೆಳಿಬಹುದು. ಅದನ್ನು ನಾವು ಸಾಮಾನ್ಯವಾಗಿ ನೋಡ್ತಿರ್ತೀವಿ, ಸಿಟ್ಟಲ್ಲಿ ಹೊಡಿತಾ ಇರ್ತಾರೆ ಚಿಕ್ಕ ಮಕ್ಕಳಿಗೆ. ಯಾಕೆ ಅಂದರೆ, ಸಿಟ್ಟು ಅಂದರೆ ಎಲ್ಲ ಟೈಮಲ್ಲೂ ಅಲ್ಲ, ತಮಗೆ ದೊಡ್ಡ ಮಕ್ಕಳಿಗೆ ಕೆಲವೊಂದು ಭಾವನೆಗಳನ್ನು ವ್ಯಕ್ತಪಡಿಸೋಕ್ಕಾಗದೇ ಇದ್ದಾಗ ಸಣ್ಣ ಮಕ್ಕಳ ಮೇಲೆ ಅದನ್ನು ತೋರಿಸ್ಕೊಳ್ತಾ ಇರ್ತಾರೆ, ಹೊಡಿತಾ ಇರ್ತಾರೆ, ಚೂಡ್ತಾ ಇರ್ತಾರೆ, ಏನೋ ಒಂದು ಒಟ್ಟು ಅವರಿಗೆ ತೊಂದರೆ ಕೊಟ್ಟು ಖುಷಿ ಪಡ್ತಾ ಇರ್ತಾರೆ. ಈ ಒಂದು ವಾತಾವರಣ ಬೆಳೆಯೋದಕ್ಕೆ ಮುಖ್ಯವಾಗಿ ಕಾರಣ ನಾವುಗಳೇ ಆಗಿರ್ತೀವಿ. ಇದನ್ನು ನಾವು ಸೂಕ್ಷ್ಮವಾಗಿ ಗಮನಿಸಿದಾಗ ಹೌದು, ನಾವು ಎಲ್ಲಿ ತಪ್ಪು ಮಾಡ್ತಿದ್ದೀವಿ ಅನ್ನೋದು ಗೊತ್ತಾಗುತ್ತೆ. ಇದನ್ನು ಆದಷ್ಟು ನಮ್ಮಲ್ಲೇ ನಾವು ಸರಿಪಡಿಸ್ಕೊಂಡಾಗ ಮನೆ ವಾತಾವರಣ ಕೂಡ ತುಂಬ ಚೆನ್ನಾಗಿರುತ್ತೆ ಅನ್ನೋದು ನನ್ನ ಅಭಿಪ್ರಾಯ.
ಇದು ದೊಡ್ಡವರಾಗ್ತಾ ಆಗ್ತಾನೂ ಕೂಡ ಮುಂದುವರಿತಾ ಹೋಗುತ್ತೆ ಕೆಲವೊಂದು ಕುಟುಂಬಗಳಲ್ಲಿ. ಆಗ ದೊಡ್ಡವರಾಗಿ ತಿಳುವಳಿಕೆ ಬಂದಿರತಕ್ಕಂಥ ಮಕ್ಕಳಿಗೆ ಮನೆಯಲ್ಲಿ ಹೊಂದಾಣಿಕೆಯ ಸಮಸ್ಯೆ ಕಾಡುತ್ತೆ. ಯಾಕಪ್ಪ ಅಂದರೆ ಯಾವಾಗಲೂ ನನ್ನನ್ನೇ ದೂಷಿಸ್ತಾರೆ, ನನ್ನನ್ನೇ ತಪ್ಪು ಅಂತ ಹೇಳ್ತಾರೆ, ನನ್ನನ್ನು ಯಾರೂ ಅರ್ಥ ಮಾಡ್ಕೊಳ್ತಾ ಇಲ್ಲ ಅನ್ನೋ ಒಂದು ಮನೋಭಾವನೆ ಆ ಮಕ್ಕಳಲ್ಲಿ ಬೆಳೀತಾ ಹೋಗುತ್ತೆ. ಇದಕ್ಕೆ ನಾವು ಆಸ್ಪದ ಕೊಡದೆ ಎಲ್ಲ ಮಕ್ಕಳನ್ನು ಸಮವಾಗಿ ನೋಡಿದಾಗ ಮನೆ ವಾತಾವರಣ ತುಂಬ ಚೆನ್ನಾಗಿರುತ್ತೆ ಅಂತ ನನಗನ್ಸುತ್ತೆ. ಆಮೇಲೆ ಇದು ನೋಡಿ, ದೊಡ್ಡವರಾಗ್ತಾ ಹೋದಾಗ ಮನೆ ನೆಕ್ಸ್ಟ್ ಒಂದು ಅಳಿಯ ಆಗಿರ್ಬೋದು ಅಥವಾ ಸೊಸೆಯಾಗಿ ಹೋಗಿರೋದಾಗಿರ್ಬೋದು, ಆ ಮನೆಯಲ್ಲೂ ಕೂಡ ಇದೇ ಸಮಸ್ಯೆ ಕಾಡುತ್ತೆ. ಯಾಕೆಂದರೆ ದೊಡ್ಡೋರು ಏನಾದರೂ ತಪ್ಪು ಮಾಡಿದಾಗ ಮಹಾ ಅಪರಾಧ ಅನ್ನೋ ಒಂದು ಮನೋಭಾವನೆ, ಚಿಕ್ಕವರು ಮಾಡಿದಾಗ ಏನು ಗೊತ್ತಾಗಲ್ಲ ಅನ್ನೋ ಒಂದು ಮಾತುಗಳಿಂದ ತುಂಬ ನೋವಾಗ್ತಾ ಇರುತ್ತೆ ಕೆಲವರಿಗೆ.
ಯಾವಾಗಲೂ ತಪ್ಪುಗಳನ್ನು ದೊಡ್ಡೋರೇ ಮಾಡಲ್ಲ, ಚಿಕ್ಕವರು ಕೂಡ ಮಾಡಿರ್ತಾರೆ. ಆದರೆ ನಮ್ಮ ಸಮಾಜ ಹೇಗೆ ಅಂದರೆ
ದೊಡ್ಡೋರು ಮಾಡೋದನ್ನೇ ತುಂಬ ಅಪರಾಧ ಅನ್ನೋ ಒಂದು ಮನೋಭಾವನೆ ಒಳಗೊಂಡಿದ್ದಾರೆ. ಅದು ಖಂಡಿತ ತಪ್ಪು. ಅದನ್ನು ಯಾಕೆಂದರೆ ದೊಡ್ಡೋರನ್ನೇ ಯಾವಾಗಲೂ ತಪ್ಪಿತಸ್ಥರನ್ನಾಗಿ ನೋಡೋದ್ರಿಂದ, ತಪ್ಪಿತಸ್ಥರನ್ನಾಗಿ ಮಾಡೋದ್ರಿಂದ ಈ ಒಂದು ಉಪಯೋಗನ ಚಿಕ್ಕವರು ತಗೊಳ್ತಾ ಇರ್ತಾರೆ, ಅಡ್ವಾಂಟೇಜಾಗಿ ತಗೊಳ್ತಾ ಇರ್ತಾರೆ. ಅದು ಗೊತ್ತಾಗುತ್ತೆ ದೊಡ್ಡವ್ರಿಗೆ. ಆವಾಗ ಆಗೋ ನೋವು ಪಾಪ ಅವ್ರಿಗೆ ವ್ಯಕ್ತಪಡಿಸೋಕ್ಕೂ ಆಗಲ್ಲ. ನಾನು ತುಂಬ ಜನರ ಹತ್ರ ಕೇಳಿದ್ದೀನಿ ಈ ಥರ ಸಮಸ್ಯೆಗಳನ್ನು, ಯಾಕೆ ಈ ರೀತಿಯ ಮನೋಭಾವನೆ, ಇದನ್ನೆಲ್ಲ ನಾವು ಕಡಿಮೆ ಮಾಡಿಕೊಂಡು ಎಲ್ಲರೂ ಮಾಡೋದು ತಪ್ಪು ಸಹಜ, ಅದು ತಿದ್ದಿ ನಾವು ಮುನ್ನಡೆದ್ರೆ ಒಳ್ಳೆಯದು ಅಂತ ಎಲ್ಲರೂ ಅಂದ್ಕೊಂಡಾಗ ಒಂದು ಸಮಾಜ ಇರ್ಬೋದು, ಒಂದು ಕುಟುಂಬ ಇರ್ಬೋದು, ಸುವ್ಯವಸ್ಥಿತವಾಗಿ ತುಂಬ ಚೆನ್ನಾಗಿ ನಡ್ಕೊಂಡು ಹೋಗುತ್ತೆ ಅನ್ನೋದು ನನ್ನ ಒಂದು ಆಶಯ ಅಂತೇಳಿ.
ಕೆಲವರು ಕೇಳ್ಬೋದು, ಈ ರೀತಿಯಾದ ವಿಡಿಯೋನ ಯಾಕೆ ಮಾಡಿದ್ರಿ?
ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡ ಮಕ್ಕಳವರೆಗೂ ಕೆಲವೊಂದು ಸಣ್ಣ ಪುಟ್ಟ ಸಮಸ್ಯೆಗಳೇ ದೊಡ್ಡದಾಗಿ ಪರಿಣಮಿಸುತ್ತೆ. ಹಾಗಾಗಿ ನನಗೆ ಇದನ್ನು ಹೇಳಬೇಕು ಅನ್ನಿಸ್ತು. ಇದನ್ನು ಕೇಳಾದ್ಮೇಲೂ ಕೂಡ ಕೆಲವೊಂದು ಮನಪರಿವರ್ತನೆ ಆಗಬಹುದು ಅನ್ನೋದು ನನ್ನ ಒಂದು ಆಶಯ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಈ ವಿಡಿಯೋ ನೋಡೋದಕ್ಕೂ ಮುಂಚೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿದ ಮೇಲೂ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. Thank you. ಚಿಕ್ಕ ಪುಟ್ಟ ವಿಷಯಗಳೇ ದೊಡ್ಡ ದೊಡ್ಡ ಸಮಸ್ಯೆಗಳಿಗೆ ಕಾರಣ ಆಗುತ್ತೆ ಅಲ್ವಾ? ಅದನ್ನು ಸಣ್ಣದಿದ್ದಾಗಲೇ ಚೂಟಾಕ್ಬಿಟ್ರೆ ಮನೆ ಇರ್ಬೋದು, ಸಮಾಜ ಇರ್ಬೋದು, ಮತ್ತೊಂದು ಸರಿ ಹೇಳ್ತಾ ಇದ್ದೀನಿ, ತುಂಬ ಚೆನ್ನಾಗಿ ನಡ್ಕೊಂಡು ಹೋಗುತ್ತೆ. ಬೇರೆಯವ್ರಿಗೂ ಕೂಡ ನಾವು ಒಳ್ಳೆ ರೀತಿಯಾಗಿ ಕಾಣಿಸ್ಕೋಬೇಕು ಅಂತ ನಾನು ಹೇಳ್ತಾ ಇಲ್ಲ, ಆದರೆ ನಮ್ಮ ಮನಸ್ಸಿಗೆ ನಾವು ಒಳ್ಳೆಯರಾಗಿ ಫಸ್ಟು ಬೆಳಿಬೇಕು. ಆಗ ಸಮಾಜಕ್ಕೂ ಕೂಡ ನಾವು ಒಳ್ಳೆಯವರಾಗಿ ಬೆಳಿತೀವಿ, ಮನೆಗೂ ಕೂಡ ಒಳ್ಳೆಯವರಾಗ್ತಾರೆ ಅನ್ನೋದು ನನ್ನ ಅಭಿಪ್ರಾಯ. Thank you.